ಒಂದನೇ ತರಗತಿಗೆ ಜಾಯಿನ್ ಆಗ್ಬೇಕು ಅಂದ್ರೆ ಆರು ವರ್ಷ ಕಡ್ಡಾಯ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧು ಬಂಗಾರಪ್ಪ ನಿವಾಸಕ್ಕೆ ಅನೇಕ ಪೋಷಕರು ಬಂದಿದ್ರು. ಪೋಷಕರ ವಿರುದ್ಧ ಗರಂ ಆಗಿದ್ದಾರೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಬೆಂಗಳೂರಿನ ಸದಾಶಿವನಗರದಲ್ಲಿರುವ ನಿವಾಸಕ್ಕೆ ಪೋಷಕರು ಬಂದಿದ್ದಾರೆ. ಮನೆವರೆಗೂ ಯಾಕೆ ಬಂದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ ಸಚಿವ ಮಧು ಬಂಗಾರಪ್ಪ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ಮನೆಗೆ ಹೋಗಿದ್ದಾರೆ ನೇರವಾಗಿ ಪೋಷಕರು. ಈ ರೀತಿಯಾಗಿ ಆರು ವರ್ಷ ಕಡ್ಡಾಯ ಅನ್ನುವಂಥದ್ದೇನಿದೆ, ಎರಡು ಮೂರು ದಿನ ಕಮ್ಮಿ ಆದ್ರೂ ಕೂಡ ಜಾಯಿನ್ ಮಾಡೋಂಗಿಲ್ಲ. ಒಂದನೇ ತರಗತಿಗೆ ಸೇರಿಸ್ಬೇಕು ಅಂದ್ರೆ ಆರು ವರ್ಷ ಆಗಿರ್ಲೇಬೇಕು. ಆರು ವರ್ಷಕ್ಕೆ ಒಂದಿನನೋ ಎರಡು ದಿನನೋ ಕಮ್ಮಿ ಇದೆ ಅಂದ್ರೂ ಕೂಡ ನೀವು ಒಂದನೇ ತರಗತಿಗೆ ಮಕ್ಕಳನ್ನ ಸೇರಿಸ್ಕೊಳ್ಳೋದಿಲ್ಲ, ಪ್ರವೇಶಾತಿ ಸಿಗೋದಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಪೋಷಕರಿಗೆ ಈಗ ಗೊಂದಲ ಶುರುವಾಗ್ಬಿಟ್ಟಿದೆ. ಇದೊಂದು ಎರಡು ದಿನ ಕಮ್ಮಿ ಆಯ್ತು ಅನ್ನೋ ಕಾರಣಕ್ಕೆ ಮತ್ತೂ ಒಂದು ವರ್ಷ ಕಾಯ್ಬೇಕಲ್ಲ ಅನ್ನುವಂಥ ಫಜೀತಿ ಇದೆ. ಹಾಗಾಗಿನೇ ಪೋಷಕರು ಸಚಿವ ಮಧು ಬಂಗಾರಪ್ಪರ ನಿವಾಸಕ್ಕೆ ಬೆಂಗಳೂರಿನಲ್ಲಿರುವಂತ ಸದಾಶಿವನಗರಕ್ಕೆ ಹೋಗಿದ್ರು. ಈ ಸಂದರ್ಭದಲ್ಲಿ ಮನೆವರೆಗೂ ಯಾಕೆ ಬಂದಿದ್ದೀರಿ ಅಂತ ಸಚಿವ ಮಧು ಬಂಗಾರಪ್ಪ ಅವರು ಫುಲ್ ಗರಂ ಆಗಿ ಮಾತನಾಡಿದ್ದಾರೆ. ಕಡ್ಡಾಯ ಅನ್ನುವಂಥದ್ದು ಈಗಾಗಲೇ ಬಂದಾಗಿದೆ, ಆದ್ರೂ ಕೂಡ ನೀವು ಮನೆವರೆಗೂ ಬರುವಂತದ್ದು ಏನಿತ್ತು ಅಂತ ಪೋಷಕರ ಮೇಲೇನೆ ಸಚಿವ ಮಧು ಬಂಗಾರಪ್ಪ ಗರಂ ಆಗಿದ್ದಾರೆ. ಪಾಪ ಪೋಷಕರಿಗೆ ಒಂದ್ ರೀತಿ ಫಜೀತಿ ಇದು. ಈ ಒಂದ್ ವರ್ಷ ವೇಸ್ಟ್ ಆಗ್ಬಿಡುತ್ತಲ್ಲ, ಒಂದಿನ ಎರಡು ದಿನ ಕಮ್ಮಿ ಆಯ್ತು ಅನ್ನುವಂಥ ಕಾರಣಕ್ಕೆ ಏನ್ ಮಾಡೋದು ಅನ್ನುವಂಥ ಗೊಂದಲ ಇದೆ. ಹಾಗಾಗಿನೇ ಸಚಿವರ ಬಳಿ ಮನವಿ ಮಾಡ್ಕೊಳ್ಳೋದಕ್ಕೆ ಹೋಗಿದ್ದಾರೆ. ಏನಾದ್ರೂ ಒಂದು ರಿಲ್ಯಾಕ್ಸೇಷನ್ ಸಿಗಬಹುದೇನೋ, ಆರು ವರ್ಷ ಕಡ್ಡಾಯ ಅಂತ ನೀವು ಮಾಡ್ಬಿಟ್ರೆ ಒಂದಿನ ಎರಡು ದಿನಕ್ಕೆ ಕಡಿಮೆ ಬಿತ್ತು ಅನ್ನುವಂಥ ಕಾರಣಕ್ಕೆ ಇನ್ನೂ ಒಂದು ವರ್ಷ ವೆಯ್ಟ್ ಮಾಡ್ಬೇಕಲ್ಲ, ವೇಸ್ಟ್ ಆಗುತ್ತಲ್ಲ ಅನ್ನುವಂಥ ಕಾರಣಕ್ಕೆ ಏನಾದ್ರೂ ಸಲಹೆ ಕೊಡ್ತಾರೆ ಅಂತ ಹೋಗಿದ್ದಾರೆ. ಬಟ್ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಫುಲ್ ಗರಂ ಆಗ್ಬಿಟ್ಟಿದ್ದಾರೆ ಅಲ್ಲಿ ಬಂದಂತ ಪೋಷಕರ ವಿರುದ್ಧ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ನಿವಾಸ ಸದಾಶಿವನಗರದಲ್ಲಿರುವಂತಹ ನಿವಾಸಕ್ಕೆ ಅನೇಕ ಪೋಷಕರು ಹೋಗಿರೋದು.
ಕರ್ಕೊಂಬರೋದು ಇದೆಲ್ಲ ಒಳ್ಳೆ ಸ್ವಭಾವ ಅಲ್ಲ. ನಮ್ಮದು ಸ್ಟೇಟ್ ಎಜುಕೇಷನ್ ಪಾಲಿಸಿಗೆ ಕಳಿಸಿದ್ವಿ ಅದನ್ನು. ಸೊ ಸ್ಟೇಟ್ ಎಜುಕೇಷನ್ ಪಾಲಿಸಿಯಲ್ಲಿ ಯಾಕೆಂದರೆ ನಮ್ಮದೆಲ್ಲ ಎನ್ ಇ ಪಿ ವಿರುದ್ಧ ಇರೋದ್ರಿಂದ ಸ್ಟೇಟ್ ಎಜುಕೇಷನ್ ಪಾಲಿಸಿಗೆ ಮಾಡೋಗುತ್ತೆ. ಆಮೇಲೆ ನಾನು ತಗೊಳ್ಳೋ ತೀರ್ಮಾನ ಸುಮಾರು ಹತ್ತು ಹದಿನೈದು ಲಕ್ಷ ಮಕ್ಕಳಿಗೆ ಡಿಸಿಷನ್ ಆಗೋದು, ಅದು ನಾನು ವೈಯಕ್ತಿಕವಾಗಿ ತಗೊಳ್ಳೋದಕ್ಕೆ ಕಷ್ಟ. ಆಮೇಲೆ ಇದು ಹಿಂದಿನ ಸರ್ಕಾರದವ್ರು ಮಾಡಿರೋ ತಪ್ಪು, ನಂದಲ್ಲ. ಆದರೆ ಇಷ್ಟು ಟೂ ಎರಡು ವರ್ಷ ಮೂರು ವರ್ಷ ಪಾಪ ಸುಮ್ಮನೆ ಇದ್ದು ಈಗ ಒಂದೇ ಸತಿಗೆ ಕಾನೂನು ಬದಲಾವಣೆ ಮಾಡಬೇಕು ಅಂದರೆ ಕಷ್ಟ. ಬಟ್ ಅವ್ರಿಗೆ ಹೇಳಿದ್ದೀನಿ, ಬಟ್ ಈ ಥರ ಪ್ರೆಷರ್ ಹಾಕಿದಾಗ ಅದು ಆಗಲ್ಲ. ಪಾಪ ಅವರು ಅವರ ಕಾಳಜಿನ ಅವ್ರು ತಗೋತಾರೆ, ಬಟ್ ರೂಲ್ಸ್ನ ನಾನು ಚೇಂಜ್ ಮಾಡೋದಕ್ಕಾಗೋದಿಲ್ಲಲ್ಲ. That's what, ಅದು ಅಷ್ಟೇ, ಮತ್ತೇನಿಲ್ಲ. ಎಸ್ ಸಿ ಪಿ ಅವ್ರು ಏನು ಡಿಸಿಷನ್ ತೊಗೊಳ್ತಾರೆ ಅದೇ ಫೈನಲ್. ಅವರು.
ಎಸ್ ನೋಡಿ, ಎಜುಕೇಶನ್ ಪಾಲಿಸಿಗೆ ಸಂಬಂಧಪಟ್ಟಂತೆ ನಾವೇನು ಬದಲಾವಣೆ ಮಾಡೋದಕ್ಕಾಗಲ್ಲ. ಹಿಂದಿನ ಸರ್ಕಾರ ಯಾವ ರೀತಿಯಾಗಿ education policy ತಂದಿತ್ತು ಅದೇ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಎರಡು ವರ್ಷದವರೆಗೂ ಸುಮ್ಮನೆ ಇದ್ರು, ಈಗ ಇದ್ರ ಬಗ್ಗೆ ಖ್ಯಾತೆ ತೆಗಿತಿದ್ದಾರೆ ಅಂದ್ರೆ ಹೇಗ್ ಕಾನೂನು ಬದಲಾವಣೆ ಮಾಡೋದಕ್ಕಾಗುತ್ತೆ ಅನ್ನೋದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ಪ್ರಶ್ನೆ. ಬಟ್ ಅನೇಕ ಪೋಷಕರಿಗೆ ಆತಂಕ ಶುರುವಾಗಿರೋದೇ ಇದು. ಆರು ವರ್ಷ ಆಗ್ಲೇಬೇಕು ಅನ್ನುವಂತ ಈ ಒಂದು education policy ಏನಿದೆ ಇದ್ರ ಪ್ರಕಾರವಾಗಿ ಹೋಗೋದು ಕಷ್ಟ ಆಗುತ್ತೆ. ಇನ್ನು ಒಂದು ವರ್ಷ ಮಕ್ಕಳನ್ನ ಮನೇಲೇ ಇಡ್ಬೇಕಾಗುತ್ತಲ್ಲ, ಅಥವಾ L K G U K ಜಿಲೇ ಓದಿಸ್ಬೇಕಾಗುತ್ತಲ್ಲ, ಹೇಗೆ ಮತ್ತೆ ಅದೇ ತರಗತಿಯಲ್ಲಿ ಕೂರ್ಸೋದು, ಒಂದನೇ ತರಗತಿ ಸೇರ್ಸೋದಕ್ಕೆ ಇನ್ನೂ ಒಂದು ವರ್ಷ ನಾವು ಕಾಲಹರಣ ಮಾಡ್ಬೇಕಾಗುತ್ತಲ್ಲ ಅನ್ನುವಂಥದ್ದು ಪೋಷಕರ ಒಂದು ಆತಂಕ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆನೆ ಮಾತನಾಡೋದಕ್ಕೆ ಅಂತ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ನಿವಾಸಕ್ಕೇನೆ ಅನೇಕ ಪೋಷಕರು ಬಂದಿದ್ದಾರೆ. ಅಂದ್ರೆ ಒಂದನೇ ತರಗತಿಗೆ ತಮ್ಮ ಮಕ್ಕಳನ್ನ ಪ್ರವೇಶಾತಿಗೆ ಮಾಡಬೇಕು, ಸೇರಿಸ್ಬೇಕು ಅಂತೇಳಿ ಕಾದ್ಕೊಂಡು ಕೂತಿದ್ರು. ಬಟ್ ಈಗ ಒಂದಿನ ಎರಡ್ ದಿನ ಕಮ್ಮಿ ಇರೋದ್ರಿಂದ ಅಡ್ಡಿ ಆಗ್ತಿದೆ. ಎಸ್ ನೋಡಿ, ಮಧು ಬಂಗಾರಪ್ಪ ಅವರ ನಿವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದು ಸಂಯಮ ಇರಬೇಕಾಗಿತ್ತು ಮಧು ಬಂಗಾರಪ್ಪ ಅವ್ರಿಗೆ. ಪೋಷಕರ ಜೊತೆ ನಿಂತು ಒಂದು ಎರಡ್ ನಿಮಿಷ ಮಾತನಾಡುವಂತ ವ್ಯವಧಾನ ಇರ್ಲಿಲ್ವಾ ಅನ್ನುವಂತ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಅಲ್ಲಿ ಯಾರು ಕೂಡ ಪೋಷಕರು ತಮ್ಮ ಕೆಲ್ಸಕ್ಕೋಸ್ಕರ ತಮ್ಗೇನೋ ಬೇಕು ಅಂತ ಹೋಗಿರೋದಲ್ಲ, ತಮ್ಮ ಮಕ್ಕಳ ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಅಂತ ಹೋಗಿರೋದು. ಬಟ್ ಅಟ್ಲೀಸ್ಟ್ ಅವ್ರ ಜೊತೆಗೆ ನಿಂತ್ಕೊಂಡು ಒಂದ್ ಎರಡ್ ನಿಮಿಷ ಮಾತನಾಡಬಹುದಿತ್ತು. education policy ಹೀಗಿದೆ, ಅದನ್ನ ಚೇಂಜಸ್ ಮಾಡೋದಕ್ಕೆ ಏನೇನ್ ಪ್ರೊಸೀಜರ್ ಬೇಕು, ಸದ್ಯಕ್ಕೆ ಚೇಂಜಸ್ ಮಾಡೋದಕ್ಕಾಗಲ್ಲ ಅಂತ ಮಾತನಾಡಬಹುದಿತ್ತು. ಮಾಧ್ಯಮದವರ ಎದುರುಗಡೆ ಹೇಗೆ ಪ್ರತಿಕ್ರಿಯೆ ಕೊಟ್ಟರೋ ಅದೇ ರೀತಿಯಾಗಿ ವ್ಯವಧಾನದಿಂದ ಪೋಷಕರ ಜೊತೆ ಕೂಡ ಮಾತನಾಡಬಹುದಿತ್ತು. ಬಟ್ ನೋಡಿ, ಅಲ್ಲಿ ಎಲ್ಲರೂ ಪೋಷಕರು ಅವ್ರಿಗೋಸ್ಕರ ನಿಂತ್ಕೊಂಡಿದ್ದಾರೆ, ಅವರ ಪ್ರತಿಕ್ರಿಯೆ ಕೇಳಬೇಕು, ಹೀಗೀಗಿದೆ ಅಂತ ಸಮಸ್ಯೆ ಹೇಳ್ಕೋಬೇಕು ಅಂತ ಬಂದಿದ್ರು ಕೂಡ ಮಧು ಬಂಗಾರಪ್ಪ ಅವ್ರು ಮಾತ್ರ ನಿಂತ್ಕೊಂಡಿಲ್ಲ. ಜಸ್ಟ್ ಮನೆವರೆಗೂ ಯಾಕೆ ಬಂದಿದ್ದೀರಾ ಅಂತ ಕೇಳ್ತಾ ಗರಂ ಆಗಿ ಮನೆ ಒಳಗೂ ಹೋಗಿದ್ದಾರೆ. ಬಟ್ ಅಲ್ಲಿರುವಂತ ಎಲ್ಲಾ ಪೋಷಕರು ಕೂಡ ಬಂದಿರೋದು ತಮ್ಮ ಮಕ್ಕಳ ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋಕೆ ಅಂತ.
ಅವರಿಗೆ ಸುಮಾರು ಸತಿ ಮೀಟ್ ಮಾಡಿದರೆ ಯಾವಾಗಲೂ ಕೂಡ ಮಾಡ್ತೀನಿ. ಹಿಂಗೆ ಮಾಧ್ಯಮದವ್ರನ್ನ ಕರ್ಕೊಂಬರೋದು ಇದೆಲ್ಲ ಒಳ್ಳೆ ಸ್ವಭಾವ ಅಲ್ಲ. ನಮ್ಮದು ಸ್ಟೇಟ್ ಎಜುಕೇಷನ್ ಪಾಲಿಸಿಗೆ ಕಳಿಸಿದ್ದೀವಿ ಅದನ್ನು. ಸೊ ಸ್ಟೇಟ್ ಎಜುಕೇಷನ್ ಪಾಲಿಸಿಯಲ್ಲಿ ಯಾಕೆಂದರೆ ನಮ್ಮದೆಲ್ಲ ಎನ್ ಇ ಪಿ ವಿರುದ್ಧ ಇರೋದ್ರಿಂದ ಸ್ಟೇಟ್ ಎಜುಕೇಷನ್ ಪಾಲಿಸಿಗೆ ಮಾಡಬೇಕು. ಆಮೇಲೆ ನಾನು ತಗೊಳ್ಳೋ ತೀರ್ಮಾನ ಸುಮಾರು ಹತ್ತು ಹದಿನೈದು ಲಕ್ಷ ಮಕ್ಕಳಿಗೆ ಡಿಸಿಷನ್ ಆಗೋದು. ಅದು ನಾನು ವೈಯಕ್ತಿಕವಾಗಿ ತಗೊಳ್ಳೋದಕ್ಕೆ ಕಷ್ಟ. ಆಮೇಲೆ ಇದು ಹಿಂದಿನ ಸರ್ಕಾರದವ್ರು ಮಾಡಿರೋ ತಪ್ಪು, ನಂದಲ್ಲ. ಆದರೆ ಇಷ್ಟು ಟೂ ಎರಡು ವರ್ಷ ಮೂರು ವರ್ಷ ಪಾಪ ಸುಮ್ಮನೆ ಇದ್ದು ಈಗ ಒಂದೇ ಸತಿಗೆ ಕಾನೂನು ಬದಲಾವಣೆ ಮಾಡಬೇಕು ಅಂದರೆ ಕಷ್ಟ. ಬಟ್ ಅವ್ರಿಗೆ ಹೇಳಿದ್ದೀನಿ, ಬಟ್ ಈ ಥರ ಪ್ರೆಷರ್ ಹಾಕಿದಾಗ ಅದು ಆಗಲ್ಲ. ಪಾಪ ಅವರು ಅವರ ಕಾಳಜಿನ ಅವ್ರು ತಗೋತಾರೆ, ಬಟ್ ರೂಲ್ಸ್ನ ನಾನು ಚೇಂಜ್ ಮಾಡೋದಕ್ಕಾಗೋದಿಲ್ಲಲ್ಲ. That's what ಅದು ಅಷ್ಟೇ, ಮತ್ತೇನಿಲ್ಲ. ಎಸ್ ಸಿ ಪಿ ಅವ್ರು ಏನು ಡಿಸಿಷನ್ ತೊಗೊಳ್ತಾರೆ ಅದೇ ಫೈನಲ್. ಅವರು ಗೈಡೆನ್ಸ್ ಕೊಡಬೇಕಾಗತ್ತೆ. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಡಿಸಿಷನ್ ತೊಗೊಳ್ತೀನಿ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವು, ಈಗಾಗಲೇ ಆರು ವರ್ಷ ಕಡ್ಡಾಯ ಆಗಿರ್ಬೇಕು ಒಂದನೇ ತರಗತಿಗೆ ಜಾಯಿನ್ ಆಗ್ಬೇಕು ಅಂದ್ರೆ ಅನ್ನೋದು ಈಗ ಶಿಕ್ಷಣ ನೀತಿಗೆ ಸಂಬಂಧಪಟ್ಟಂತೆ ಇರುವಂತ ಕಾಯ್ದೆ. ಬಟ್ ಈಗ ಮಧು ಬಂಗಾರಪ್ಪನವರ ನಿವಾಸಕ್ಕೆ ಕೆಲ ಪೋಷಕರು ಹೋಗಿದ್ರು. ತಮ್ಮ ಮಕ್ಕಳಿಗೆ ಆರು ವರ್ಷ ತುಂಬಬೇಕು ಅಂದ್ರೆ ಎರಡ್ ದಿನನೋ ಮೂರ್ ದಿನನೋ ಕಮ್ಮಿ ಬೀಳ್ತಾ ಇದೆ, ಒಂದ್ ವರ್ಷ ವೇಸ್ಟ್ ಆಗುತ್ತಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಸಲಹೆ ಕೊಡಿ, ಈ ಕಾನೂನಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಒಂಚೂರು ತಿದ್ದುಪಡಿ ಆಗಬಹುದಾ ಅಂತ. ಬಟ್ ಮಧು ಬಂಗಾರಪ್ಪನವ್ರಿಗೆ ಒಂಚೂರು ವ್ಯವಧಾನ ಇರ್ಲಿಲ್ವಾ ಅವ್ರ ಜೊತೆಗೆ ಮಾತನಾಡೋದಕ್ಕೆ ಅಂತ, ಮನೆವರೆಗೂ ಯಾಕೆ ಬಂದ್ರಿ ಅಂತ ಗರಂ ಆಗುವಂತ ನೆಸೆಸಿಟಿ ಏನಿತ್ತು ಅಂತ?
ಸೌಖ್ಯ, ಇವತ್ತು ಪೋಷಕರು ಮಧು ಬಂಗಾರಪ್ಪ ಅವರ ಸದಾಶಿವನಗರದ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಯಾಕಂದ್ರೆ ಈಗ ಕಡ್ಡಾಯವಾಗಿ ಆರು ವರ್ಷ ಆಗಿರ್ಬೇಕು ಒಂದನೇ ತರಗತಿಗೆ ಅಂತೇಳಿ ಕಾನೂನನ್ನ ಮಾಡಿರೋದ್ರಿಂದ ಸಹಜವಾಗಿ ಸಾಕಷ್ಟು ಮಕ್ಕಳಿಗೆ, ಸುಮಾರು ಆರು ಲಕ್ಷ ಮಕ್ಕಳಿಗೆ ಇದು ತೊಂದರೆ ಆಗತ್ತೆ ಅನ್ನುವಂಥದ್ದು ಪೋಷಕರ ಅಭಿಪ್ರಾಯ. ಯಾಕಂದ್ರೆ ಎಲ್ರಿಗೂ ಕೂಡ ಮಕ್ಕಳೇ ಇದ್ದಾರೆ, ಈಗ ನಮಗೂ ಕೂಡ ಇದ್ದಾರೆ, ಎಲ್ರಿಗೂ ಕೂಡ ಇದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಈ ಸಮಸ್ಯೆ ಅನ್ವಯ ಆಗತ್ತೆ. ಇದಕ್ಕೆ ಒಂದು ಪರಿಹಾರವನ್ನ ಕೊಡಿ ಅಂತೇಳಿ ಇವತ್ತು ಮಧು ಬಂಗಾರಪ್ಪ ಅವರ ನಿವಾಸಕ್ಕೆ ಪೋಷಕರು ಬಂದಿದ್ರು. ಆ ಸಂದರ್ಭದಲ್ಲಿ ಮಧು ಬಂಗಾರಪ್ಪ ಅವರು ಅವರ ಜೊತೆ ಬಹಳ ನಾಜೂಕಾಗಿ ವ್ಯವಹರಿಸಬೇಕಾಗಿತ್ತು. ಅವರ ಸಮಸ್ಯೆಗಳೇನಿತ್ತು ಅದನ್ನ ಸರಿಪಡಿಸ್ತೇವೆ ಅನ್ನುವಂಥ ಒಂದು ಭರವಸೆಯನ್ನ ಕೊಡಬೇಕಾಗಿತ್ತು. ಇಲ್ಲ, ಮುಖ್ಯಮಂತ್ರಿಗಳ ಜೊತೆ ಇದನ್ನ ಕೂತು ನಾವೆಲ್ಲರೂ ಕೂಡ ಸರಿಪಡಿಸೋಣ, ನಮಗೂ ಕೂಡ ಇದರ ಬಗ್ಗೆ ಅರಿವಿದೆ ಅನ್ನುವಂಥ ಒಂದು ಮಾತನ್ನ ಹೇಳಿ ಅವರನ್ನ ಸಮಾಧಾನ ಪಡಿಸಬಹುದಾಯಿತು. ಆದ್ರೆ ಅವರ ಪೋಷಕರ ವಿರುದ್ಧವಾಗಿ ಅವರು ಅಸಮಾಧಾನಗೊಂಡಿರುವಂತ ಪ್ರಯತ್ನ ಇವತ್ತಾಗಿದೆ. ಅದರ ಜೊತೆಗೆ ಮಾಧ್ಯಮಗಳ ಮೇಲೂ ಕೂಡ ಅವರು ಅಸಮಾಧಾನಗೊಂಡಿದ್ದಾರೆ. ಯಾಕಂದ್ರೆ ಈ ಒಂದು ಯೋಚನೆ ನಾವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಆರು ಆರು ವರ್ಷ ಕಡ್ಡಾಯ ಮಾಡಿರೋದ್ರಿಂದ ಈಗ ಫ್ರೀ ನರ್ಸರಿ ಮಕ್ಕಳು ಓದಿರ್ತಾರೆ, ನಂತರ L K G U K G ಮಕ್ಕಳು ಈಗ ಒಂದನೇ ಕ್ಲಾಸಿಗೆ ಸೇರಿಸ್ಬೇಕು ಅಂದ್ರೆ ಒಂದು ತಿಂಗಳು ನಿಮ್ಗೆ ಡಿಸ್ಟೆನ್ಸ್ ಇದೆ ಅಂದ್ರೂ ಈಗ ಐದು ತಿಂಗಳು ಒಂಬತ್ತು ತಿಂಗಳು ಐದು ವರ್ಷ ಒಂಬತ್ತು ತಿಂಗಳಾಗಿದೆ ಅಂದ್ರೆ, ಅಥವಾ ಒಂದೆರಡು ದಿನಗಳು ಕಮ್ಮಿ ಇದೆ ಅಂದ್ರೂ ಕೂಡ ಇದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಸೇರಿಸ್ಕೊಳ್ಳೋದಕ್ಕೆ ಅಂತೇಳಿ ಈಗ ಸಬೂಬುಗಳನ್ನ ಹೇಳ್ತಾ ಇದ್ದಾರೆ. ಸೊ ಅಂತ ಮಕ್ಕಳ ಭವಿಷ್ಯ ಏನಾಗ್ಬೇಕು? ಯಾಕಂದ್ರೆ ಮತ್ತೆ ಒಂದು ವರ್ಷ ಅವರು ಮಕ್ಕಳನ್ನ ಅಲ್ಲೇ ಕೂರಿಸ್ಬೇಕಾಗತ್ತೆ. ಈಗ ಮೂರು ವರ್ಷ ಅವರು ಓದ್ಬಿಟ್ಟಿರ್ತಾರೆ, ನಂತರದಲ್ಲಿ ಅವರನ್ನ ಮಕ್ಕಳನ್ನ ಮನೆಯಲ್ಲೇ ಕೂರಿಸ್ಬೇಕು ಅಂದ್ರೆ ಅವರ ಎಜುಕೇಶನ್ ಏನಾಗತ್ತೆ ಅನ್ನುವಂಥದ್ದು ಪೋಷಕರ ಆತಂಕ. ಸೊ ಹಾಗಾಗಿ ಇವತ್ತು ಮಧು ಬಂಗಾರಪ್ಪ ಅವರ ನಿವಾಸಕ್ಕೆ ಅವರು ಪೋಷಕರು ನ್ಯಾಯವನ್ನ ಕೇಳಬೇಕು, ಇದನ್ನ ಸಮಸ್ಯೆಯನ್ನ ಸರಿಪಡಿಸ್ಬೇಕು. ಇದು ಕೇವಲ ನಮ್ಮಿಬ್ಬರ ಸಮಸ್ಯೆ ಅಲ್ಲ, ಇದು ರಾಜ್ಯದಲ್ಲಿರುವಂತಹ ಸಾವಿರಾರು ಪೋಷಕರ ಸಮಸ್ಯೆ ಕೂಡ ಹೌದು. ಹಾಗಾಗಿ ಇದಕ್ಕೆ ಒಂದು ಸರ್ಕಾರ ನ್ಯಾಯವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಿಕ್ಷಣ ಸಚಿವರ ನಿವಾಸಕ್ಕೆ ಬಂದಿದ್ರು. ಆದರೆ ಶಿಕ್ಷಣ ಸಚಿವರು ಈ ರೀತಿಯಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿರೋದ್ರಿಂದ ಈಗ ಪೋಷಕರಿಗೂ ಕೂಡ ಸಹಜವಾಗಿ ನೋವಾಗಿದೆ. ನಮ್ಮ ಜೊತೆ ಸಾಕಷ್ಟು ಪೋಷಕರು ಕೂಡ ಇದ ಇದ್ದಾರೆ. ಡಾಕ್ಟರ್ ಸಾಗರ್ ಅವರು ಕೂಡ ಇದ್ದಾರೆ, ಕೇಳೋಣ ಏನಕ್ಕೆ ಬಂದಿದ್ರು ಸರ್, ಏನ್ ಹೇಳಿದ್ರು?
ಸರ್ ನಮಸ್ಕಾರ. ಮಾರ್ಚ್ ಆರನೇ ತಾರೀಕು ನಮ್ಮ ಮಾನ್ಯ ಶಿಕ್ಷಣ ಸಚಿವರು ಇದೇ ನಿಮ್ಮ ಥರ ಸಂದರ್ಶನದಲ್ಲಿ ಹೇಳಿದ್ರು, ಒಂದೆರಡು ಮೂರು ದಿನದಲ್ಲಿ ಪ್ರೋ ಪೀಪಲ್ ಪಾಲಿಸಿನ ಕೊಡ್ತೀನಿ, ಯಾವುದೇ ಮಕ್ಕಳಿಗೆ ಪೋಷಕರಿಗೆ ಕಷ್ಟ ಕೊಡೋಕ್ಕೆ ನಮಗೆ ಸರ್ಕಾರಕ್ಕೆ ಇಷ್ಟ ಇಲ್ಲ ಅಂತ. ನಾವು ಅದನ್ನೇ ನಂಬ್ಕೊಂಡು ಶಾಲೆಗಳಿಗೆ ಅದನ್ನೇ ಹೇಳಿದ್ವಿ, ನೋಡಿ ಸಾಹೇಬ್ರು ಹೇಳಿದ್ದಾರೆ ಮಾಡ್ತಾರೆ ಕಾಯಿರಿ ಅಂತ. ಬಟ್ ಇನ್ನೇ ಈಗೇನಾಗಿದೆ, ಈ ತಿಂಗಳು ಮುಗಿತಾ ಇದ್ದಂಗೆ ಸ್ಕೂ ಶಾಲಾ ಅಡ್ಮಿಷನ್ಸ್ ಎಲ್ಲ ಮುಗ್ದೋಗುತ್ತೆ. ಅವರು ಶಾಲೆಗಳಿಂದ ನಮಗೆ ಪ್ರೆಷರ್ ಮಾಡ್ತಾರೆ, ಫೀಸ್ ಕಟ್ಟಿ, ಇಲ್ಲ ಯು ಕೆ ಜಿ ರಿಪೀಟ್ ಮಾಡಿ, ಅಥವಾ ಒಂದ್ ದಿವಸ ಒಂದ್ ವರ್ಷ ನೀವು ಮನೇಲಿ ಇಟ್ಕೊಂಬಿಡಿ ಮಕ್ಕಳನ್ನ. ಆ ಒತ್ತಡ ನಮ್ಮ ಮೇಲಿದೆ, ಅದಕ್ಕೆ ನಾವು ಬಂದು ಮತ್ತೆ ಮನವಿ ಕೊಡೋಕ್ಕೆ ಬಂದಿದ್ವಿ. ಬಟ್ ಅವರು ನಮ್ಮ ಮೇಲೆ ಪ್ರೆಷರ್ ಕೊಡಬೇಡಿ ಅಂತಾರೆ. ಅದು ಹೆಂಗಾಗುತ್ತೆ ಸರ್? ಈಗ ಸಮಸ್ಯೆ ಏನಿದೆ ಅದನ್ನ ಯಾವ ಟೈಮ್ಗೆ ಪರಿಹಾರ ಮಾಡಬೇಕು, ಅವಾಗ ಮಾಡಿಲ್ಲ ಅಂದ್ರೆ ಅದು ಉಪಯೋಗನೂ ಆಗದ್ ಆಗೋದಿಲ್ಲ. ಆಮೇಲೆ ಅವ್ರ ಪರಿಹಾರ ತಡವಾಗಿ ಕೊಟ್ರೆ ಪರಿಹಾರ ಇಲ್ಲ.
ಎಷ್ಟು ಜನ ಮಕ್ಕಳಿಗೆ ಇದರಿಂದ
ಸುಮಾರು ಆರು ಲಕ್ಷ ಜನ ಮಕ್ಕಳಿಗೆ ತೊಂದರೆ ಆಗ್ತಿದೆ ಸರ್. ಅದನ್ನೇ ನಾವು ಕೈ ಜೋಡಿಸಿ ಕೇಳ್ತೀವಿ. ಯಾಕೆಂದ್ರೆ ಮುಂದೆ ಈ ಮಕ್ಕಳಿಗೆ ಅದು ಮಾ ಅವ್ರಿಗೆ ಮಾನಸಿಕ ಮಚ್ಚೆ ತರ ಆಗ್ಬಿಡುತ್ತೆ. ಲೈಫ್ ಲಾಂಗ್ ಅವ್ರ ಸ್ನೇಹಿತರು ಇರ್ಬೋದು ಅಥವಾ ಬೇರೆ ಕಸಿನ್ಸ್ ಇರ್ಬೋದು, ಅವರೆಲ್ಲ ಅವ್ರಿಗೆ ಇದ್ರ ಬಗ್ಗೆನೇ ರ್ಯಾಗಿಂಗು ಬುಲ್ಲಿಯಿಂಗು ಎಲ್ಲ ಆಗ್ಬಿಡುತ್ತೆ ಸರ್. ಲೈಫ್ ಲಾಂಗ್ ಅವ್ರಿಗೊಂದು ಟ್ರಾಮಾ ಆಗಿ ಪೋಸ್ಟ್ ಟ್ರಾಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಥರ ಆಗ್ಬಿಟ್ಟು ಮಾನಸಿಕ ಸಮಸ್ಯೆಗೆ ಒಳಗಾಗ್ತಾರೆ ಸರ್. ಅಂಡ್ ಎಷ್ಟೊಂದು ಪೋಷಕರು ಕೂಲಿ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಮಕ್ಕಳನ್ನ ಓದಿಸ್ತಾ ಇರ್ತಾರೆ ಸರ್. ಎಲ್ಲರೂ ಅಷ್ಟು ಫೀಸ್ ಒಂದು ಎಕ್ಸ್ಟ್ರಾ ವರ್ಷ ಕಟ್ಟಕ್ಕಾಗುತ್ತೆ ಸರ್? ಒಂದು ವರ್ಷ ಮನೆ ಹೋಗ್ಲಿ, ಒಂದು ವರ್ಷ ಮಕ್ಕಳನ್ನ ಮನೇಲಿ ಇಟ್ಕೊಂಡ್ರೆ ಅವ್ರ ಇಂಪ್ರೂವ್ಮೆಂಟ್ಗೆ ಬೆಳವಣಿಗೆಗೆ ಉಪಯೋಗ ಆಗುತ್ತೆ ಸರ್. ಅದನ್ನೆಲ್ಲ ಅವ್ರು ಗಮನದಲ್ಲಿ ಇಟ್ಕೊಂಡು ಬೇಗ ಒಳ್ಳೆ ನಿರ್ಧಾರ ತಗೋತಾರೆ ಅಂತ ನಂಬಿದ್ದೀವಿ. ನಮಗೂ ಗೊತ್ತಿಲ್ಲ. ಅದನ್ನೇ ನಾವು ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಹಾಗೂ ನಮ್ಮ ಶಿಕ್ಷಣ ಸಚಿವರು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತಾ ಇದೀವಿ, ದಯವಿಟ್ಟು ಈ ಮಕ್ಕಳಿಗೆ ಅನ್ಯಾಯ ಮಾಡಬೇಡಿ, ಒಳ್ಳೆ ಪಾಲಿಸಿನ ಕೊಡಿ ಅಂತ ಕೇಳ್ಕೊತೀವಿ ಸರ್.
ಅದೇ ತ ಮಕ್ಕಳಿಗೆ ಒಂದು ಮಾನಸಿಕವಾಗಿ ಹಿಂಸೆ ಸರಿ, ಫೈನಾನ್ಷಿಯಲಿ ಇದು ಒಂದು ವಿಷಯ. ಅದ್ರ ಜೊತೆಗೆ ಭಾಳ ಮುಖ್ಯ ಏನಂತಂದರೆ, ಹಿಂದೆ ಇರೋ ಮಕ್ಕಳೆಲ್ಲ ಆರು ವರ್ಷದೊಳಗೆ ಫಸ್ಟ್ ಸ್ಟ್ಯಾಂಡರ್ಡ್ ಸ್ಕೂಲಿಗೆ ಸೇರಿಸಿ ಅವ್ರದ್ದು ಕರಿಯರ್ ಎಲ್ಲ ಮುಂದುವರ್ಸ್ಕೊಂಡು ಹೋಗಿರ್ತಾರೆ. ಸೊ ಇವತ್ತಿನ ಮಕ್ಕಳಿಗೆ ಆರು ವರ್ಷ ಆದಮೇಲೆ ಅವರು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕಂತಂದರೆ, ಅವರು ನಾಳೆ ಒಂದು ಎಜುಕೇಷನ್ ಮುಗಿದಾದ್ಮೇಲೆ ಏನೋ ಒಂದು ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರಲ್ಲ, ಅದು ಕೂಡ ಒಂದು ವರ್ಷ ಅವ್ರಿಗೆ ಹಿಂದೆ ಬಿದ್ದಂಗಾಗತ್ತೆ. ಒಂದು ದೇಶ ಒಂದು ರೀತಿಯಿಂದ ನಾವು ನೋಡಿದರೆ ದೇಶದಲ್ಲಿ ಪ್ರತಿಯೊಂದು ಪ್ರಗತಿ ಆಗ್ಬೇಕಂತ ಕೇಳ್ಕೊಂತೇವೆ. ಇಲ್ಲಿ ನೋಡಿದರೆ ಹಿನ್ನಡೆ ಇದೆ ಇಲ್ಲಿ. ಅಂದರೆ ನಮ್ದೇ ಒಂದು ವರ್ಕ್ ಫೋರ್ಸ್ ಅಂತ ಏನಿದೇವಲ್ಲ, ಒಂದು ಹದಿನೈದು ವರ್ಷನೋ ಹದಿನೆಂಟು ವರ್ಷನೋ ಆದ್ಮೇಲೆ ಇದೇನು ವರ್ಕ್ ಫೋರ್ಸ್ ಅಂತ ಏನು ಬರುತ್ತಲ್ಲ, ಅವ್ರನ್ನ ಒಂದು ವರ್ಷ ತಡಿ ಹಿಡ್ದಂಗೆ ಆಗತ್ತೆ. ಇದು ಒಂದು ಆ ಕುಟುಂಬದ ಮುಖ್ಯಸ್ಥರಾಯ್ತು, ಆ ವೈಯಕ್ತಿಕ ವಿದ್ಯಾರ್ಥಿಗೂ ಆಯಿತು ಸಮಸ್ಯೆ ಆದಂಗೆ, ಜೊತೆಗೆ ದೇಶಕ್ಕೂ ನಷ್ಟ ಇದು. ಇದು ಇವತ್ತಿಂದಲ್ಲ, ಒಂದು ಹದಿನೈದು ಅಥವಾ ಹದಿನೆಂಟು ವರ್ಷ ಆದ್ಮೇಲೆ ಒಂದೇನು ಎಜುಕೇಶನ್ ಮುಗಿದ ಮೇಲೆ ಏನು ವರ್ಕ್ ಶುರು ಮಾಡ್ತಾನಲ್ಲ, ಒಂದು ವರ್ಷ ಹಿಡ್ದಂಗೆ ಆಗತ್ತೆ ಅವ್ರಿಗೆ. ಈ ರೀತಿಯಿಂದ ಸುಮಾರು ಸಮಸ್ಯೆಗಳಿದ್ದಾವೆ. ಅದಕ್ಕೆ ನಾವು ಕೇಳೋದಿಷ್ಟೇ ಮಿನಿಸ್ಟರ್ಗೆ, ದಯವಿಟ್ಟು ಹಿಂದೆ ಎರಡು ವರ್ಷ ಏನು ರಿಲ್ಯಾಕ್ಸೇಷನ್ ಕೊಟ್ಟಿದ್ದೀರಾ ಅದೇ ರಿಲ್ಯಾಕ್ಸೇಷನ್ ಅನ್ನು ಮುಂದುವರಿಸಿ ಅಂತ.
English.
Uh, hello. So we came today to meet uh, Shri Honorable Education Minister Shri Madhu Bangarappa to expedite the circular with respect to kids who are currently in U K G to get promoted to Standard one with an age relaxation cutoff of five point five years. So we have came earlier as well on March sixth for to have this circular expedited, but uh, he said initially two three days, and then we came to s- check the status today. So, and we have earlier met the P S commissioner as well. The P S said like it will get, it will come out by Wednesday last week, but again it didn't came.
Okay
So we came to follow up the status with the education minister, where he told to, like it has gone to the state education basically, and they will be taking care of it, like, like he is, he will not be taking care of it, uh, now. So we are very much helpless. The school is pressurizing to us. Uh, the, the school is already closed currently, and so we are in helpless, like what to do now. And the school is also asking for the fees currently, since the, uh, the school is closed and the summer vacation have started.
Sir, ನಾವು ಮಕ್ಕಳನ್ನ ಸೇರಿಸಿದಾಗ ಈ ಪಾಲಿಸಿ ಇರಲಿಲ್ಲ. ಸೊ ಮೂರು ವರ್ಷ ಹಿಂದೆ ನಾವು ಮಕ್ಕಳನ್ನ ಯಾವಾಗ ಸೇರಿಸಿದ್ವೋ ಆವಾಗ ಈ ಪಾಲಿಸಿ ಬಂದಿರಲಿಲ್ಲ. ಸೊ ಇವಾಗ ಇವಾಗ ಮೂರು ವರ್ಷ ಆಯಿತು. ಇವಾಗ ಫಸ್ಟ್ ಕ್ಲಾಸ್ ಸೇರ್ಬೇಕು ಮಗು. Montessori one two three complete ಮಾಡಿದ್ರು, ನಿನ್ನೆಗೆ ಲಾಸ್ಟ್ ಡೇ ಇತ್ತು. ಸೊ ಇವಾಗ ಫಸ್ಟ್ ಕ್ಲಾಸ್ ಹೋಗೋವಾಗ ಅವ್ರು ಫಸ್ಟ್ ಕ್ಲಾಸ್ ಹೋಗ್ತಾರೆ ಇಲ್ವೋ ಅಂತ ಗ್ಯಾರಂಟಿ ಇಲ್ಲ. ಸೊ ನಾವು ಇವಾಗ ನೋಡಿದ್ರೆ ಲಾಸ್ಟ್ ಇಯರ್ ಆಲ್ಸೋ ಸಿದ್ದರಾಮಯ್ಯ ಅವ್ರು ಹೇಳಿದ್ರು N E P policy scrap ಮಾಡ್ತೀವಿ ಅಂತ. ಸ್ಕೂಲ್ಸು ಪರ್ಮಿಷನ್ ಕೊಟ್ಟರು ಮುಂದಕ್ಕೆ ಹೋಗಿ ಅಂತ. ಸೊ ಇವಾಗ ಫಸ್ಟ್ ಕ್ಲಾಸ್ ಬರೋವಾಗ ಇವಾಗ ಮತ್ತೆ ರಿಪೀಟ್ ಮಾಡು ಅಂತ ಹೇಳೋದು ತಪ್ಪು. Please give us justice. Request the current government of Karnataka, Shri Siddaramaiah ಅವರು, ಡಿ ಕೆ ಶಿವಕುಮಾರ್ ಅವರು, ಮಧು ಬಂಗಾರಪ್ಪ ಅವರು ಇನ್ನೊಂದ್ಸತಿ ಕನ್ಸಿಡರ್ ಮಾಡಿ ಮಕ್ಕಳಿಗೆ ಮೋಸ ಆಗ್ದಂಗೆ ನೋಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ. ಸ್ವಸ್ತಿ. Thank you.
okay
ಸಂಖ್ಯಾ ಇದಿಷ್ಟು ಪೋಷಕರ ಅಭಿಪ್ರಾಯ. ನಮ್ಗೆ ಯಾಕೆಂದ್ರೆ ಮಕ್ಕಳು ಒಂದು ವರ್ಷ ವೇಸ್ಟ್ ಆಗೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಡಿ, ಆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಈ ಬಾರಿ ನೀವು ಆ ವಯೋಮಿತಿಯನ್ನ ಸಡಿಲಿಕೆ ಮಾಡಿ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ಅವರು ವ್ಯಕ್ತಪಡಿಸ್ತಾ ಇರುವಂತದ್ದನ್ನ ಈಗಷ್ಟೇ ನೀವು ಗಮನಿಸಿದ್ರಿ. ಹಾಗಾಗಿ ಮಧು ಬಂಗಾರಪ್ಪ ಅವರು ಇದರ ಬಗ್ಗೆ ಗಮನವನ್ನ ಹರಿಸಬೇಕಾಗತ್ತೆ. ಮುಖ್ಯಮಂತ್ರಿಗಳ ಜೊತೆ ಚರ್ಚೆಯನ್ನ ಮಾಡಿ ಇದರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರ್ತೇವೆ ಅಂತೇಳಿ ಮಧು ಬಂಗಾರಪ್ಪ ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಏನ್ ಮಾಡ್ತಾರೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ ಸೌಖ್ಯ.
okay thank you Shivakumar ಡೀಟೇಲ್ಸ್ಗೆ.